ಕೆ ಜಿ ಎಫ್ಗೆ ಆ ಕಡೆ ಎಲ್ಲ ಒಂದ್ಸಲ ಇಲ್ಲಿ ಕೋಲಾರ ಬರ್ದೇನೆ ಹೋಗಿದ್ದೆ. ಈಗಾಗಲೇ ಒಂದು ನಾಲ್ಕು ಬಾರಿ ಇಲ್ಲಿಗೆ ಬರ್ತಾ ಇದ್ದೀನಿ. ಇನ್ನೂ ಹೆಚ್ಚು ಬರ್ತೀವಿ. ಯಾವ ನಮ್ಮೆಲ್ಲ ಎಷ್ಟೆಷ್ಟು ಯಾವಾಗ ಯಾವಾಗ ಕರೀತಾ ಇರ್ತಾರೆ, ಅದೇ ಉದ್ಘಾಟನೆಗೆ ಬರಬೇಕು.
ಮತ್ತೆ ನಾಲ್ಕು ತಿಂಗಳಿಗೆ ಬರ್ಬೇಕು ಸರ್. ಕ್ರಿಟಿಕಲ್ ಕೇರ್ ಯೂನಿಟ್ಗೂ ಉದ್ಘಾಟನೆಗೆ ಬರ್ಬೇಕು.
ಇನ್ನೂ ಕೆಲವು ಬೇರೆ ಮುಂದೆ ಕಾಮಗಾರಿಗಳು ಇನ್ನೇ ಇದ್ರೆ ಅದು ನೋಡಿಕೊಂಡು ಕೂಡ ಬರ್ತೀವಿ.
ಸರ್, ಕೋಲಾರ ಜಿಲ್ಲೆಯಲ್ಲಿ ಕೋಲಾರ ಜಿಲ್ಲಾಸ್ಪತ್ರೆ ಮತ್ತು ಕೆ ಜಿ ಎಫ್ ಜಿಲ್ಲಾಸ್ಪತ್ರೆಯಲ್ಲಿ ವೈದ್ಯರ ಕೊರತೆ, ಸಿಬ್ಬಂದಿ ಕೊರತೆ ಇದೆ ಸರ್.
ಸಕ್ಲೇಶ್ವರ ಮಾಡಿದ್ದಾರೆ ಸರ್. District hospital.
ಸಾಕಷ್ಟು ವರ್ಷಗಳಿಂದ ಇದು ಸರ್, ಅದ್ರ ಬಗ್ಗೆ.
ಈಗ ವೈದ್ಯರ ಕೊರತೆ ನೀಗಿಸೋದಕ್ಕೆ ನಾವು ಕಾಂಟ್ರಾಕ್ಟ್ ಮೇಲೆ ತೊಗೊಳೋದಕ್ಕೆ ಕೂಡ ಹೇಳಿದ್ದೀವಿ. ಮತ್ತು ಈಗ ರೂರಲ್ ಕೌನ್ಸಿಲಿಂಗ್ ನಡೀತಾ ಇದೆ. ಈಗ M B B S doctors M B B S doctors ಈ ತಿಂಗಳಲ್ಲಿ ರೂರಲ್ ಕೌನ್ಸಿಲಿಂಗ್ ಮುಕ್ತಾಯ ಆಗ್ತದೆ. ಅದಾದಾಗ ಅನೇಕ ಎಲ್ಲ ಕಂಪಲ್ಸರಿ ಪೋಸ್ಟಿಂಗಲ್ಲಿ ಡಾಕ್ಟರ್ ವೈದ್ಯರೆಲ್ಲ ಬರ್ತಾರೆ. ಪಿ ಜಿ ಕೌನ್ಸಿಲಿಂಗ್ ಈ ವರ್ಷ ಮಾಡೋಕೆ ಆಗ್ತಾ ಇಲ್ಲ, ಅದು ಮುಂದಿನ ವರ್ಷನೇ ಆಗ್ತದೆ, ಮುಂದಿನ ಜನವರಿಗೆ ಆಗ್ತದೆ. ಸೊ ಪಿ ಸ್ಪೆಷಲಿಸ್ಟ್ ವೇಕೆನ್ಸೀಸ್ ಏನಿದೆ ಅದು ಪಿ ಜಿ ಕೌನ್ಸಿಲಿಂಗ್ ಮುಖಾಂತರ ಮಾಡೋದು ಕೂಡ ಮಾಡ್ತಾ ಇದ್ದೀವಿ. ಮತ್ತು ನಮ್ಮ ಏನು ವರ್ಗಾವಣೆ ಇದು ಇದರಲ್ಲೂ ಕೂಡ ಸ್ವಲ್ಪ ಟ್ರಾನ್ಸ್ಪರೆನ್ಸಿ ತರುವಂಥ ಕೆಲಸ ಮಾಡಿದ್ದೀವಿ, ಎಲ್ಲ ಕೌನ್ಸಿಲಿಂಗ್ ಮುಖಾಂತರ ಮಾಡ್ತಾ ಇದ್ದೀವಿ. ಸೊ ಅದರಿಂದ ಏನಾಗ್ತದೆ, ಸ್ಪೆಷಲಿಸ್ಟ್ಗಳನ್ನ ಆದಷ್ಟು ಮಟ್ಟಿಗೆ ಸ್ಪೆಷಲಿಸ್ಟ್ ಹುದ್ದೆಗಳಲ್ಲೇ ಇರೋದಕ್ಕೆ ನಾವು ಈಗ ಒಂದು ನಮ್ಮ ಕೌನ್ಸಿಲಿಂಗ್ ಮಾಡಿದ್ದೀವಿ. ಅನೇಕ ಜನ ಸ್ಪೆಷಲಿಸ್ಟ್ ಡಾಕ್ಟರ್ಗಳು ಬೇರೆ ಹುದ್ದೆಗಳಲ್ಲಿದ್ದಾರೆ. ಸೊ ಅವರಿಗೆ ಮತ್ತೆ ನೀವು ಈಗ ಆರ್ಥೋಪೆಡಿಕ್ ಆಗಿದ್ರೆ ಆರ್ಥೋಪೆಡಿಕ್ ಪೋಸ್ಟಲ್ಲೇ ಇರಬೇಕು, ಗೈನಕಾಲಜಿಸ್ಟ್ ಆಗಿದ್ರೆ ಗೈನಕಾಲಜಿಸ್ಟ್ ಪೋಸ್ಟಲ್ಲೇ ಇರಬೇಕು. ಆ ರೀತಿಯಾಗಿ ಈ ಈ ಸಲ ನಾವು ಮಾಡಿದ್ದೀವಿ, ಕಂಪಲ್ಸರಿ ಮಾಡಿದ್ದೀವಿ. ಸೊ ಅದು ಈ ಈ ವಾರ ಕೌನ್ಸಿಲಿಂಗ್ ಮುಗ್ದೋಗ್ತದೆ. ಸೊ ಈ ಥರ ಸ್ಪೆಷಲಿಸ್ಟ್ ಪೋಸ್ಟ್ ಫಿಲಪ್ ಮಾಡ್ಕೋಬೋದು. ಪಿ ಜಿ ಅವರು ಜನವರಿಯಿಂದ ಬರ್ತಾರೆ, ಜನವರಿ ಫೆಬ್ರವರಿ ಆದ್ಮೇಲೆ ಬರ್ತಾರೆ. M B B S doctors ಎಲ್ಲ ಕಡೆ ಫಿಲಪ್ ಮಾಡ್ತೀವಿ. ಮತ್ತು ಅಡಿಷನ್ ಆಗಿ ನಮ್ಗೆ ಬೇಕಾಗಿರುವಂಥದ್ದು ನರ್ಸಸ್ಸು ಮತ್ತು ಈ ಏನು ಟೆಕ್ನಿಷಿಯನ್ಸು ಅವ್ರುಗಳು ಹೆಚ್ಚು ಬೇಕಾಗಿದೆ. ಮತ್ತು ಸಾರ್ವಜನಿಕ ಆರೋಗ್ಯ ದೃಷ್ಟಿಯಿಂದ ಈ ಪಿ ಎಚ್ ಯುಗಳು ಅವರು, ಎಚ್ ಐ ಗಳು ಅವ್ರು ಬೇಕು. ಅದು ನಲ್ವತ್ತು ಪರ್ಸೆಂಟ್ ವೇಕೆನ್ಸಿ ಇದೆ. ನಾನೀಗ ಎಫ್ ಡಿ ಜೊತೆ ಚರ್ಚೆ ಮಾಡ್ತಾ ಇದ್ದೀವಿ, ಹೇಗಾದ್ರೂ ಮಾಡಿ ಅದನ್ನು ನಾವು ಸ್ವಲ್ಪ, ಯಾಕಂದರೆ ಭಾಳ ವರ್ಷಗಳಿಂದ ಖಾಲಿ ಇಟ್ಕೊಂಡು ಅದು ಬೆಳೀತಾ ಹೋಗ್ಬಿಟ್ಟು ಹೋಗ್ಬಿಟ್ಟಿದೆ. ಸೊ ಈಗ ನಾವು ಅಟ್ಲೀಸ್ಟ್ ಮುಂದಿನ ಎರಡು ವರ್ಷದಲ್ಲಿ ಅದನ್ನು ನಾವು ಭರ್ತಿ ಮಾಡ್ಕೋಬೇಕು. ಸೊ ಅದನ್ನು ನಾನು ಚರ್ಚೆ ಮಾಡ್ತಾ ಇದ್ದೀನಿ. ಅವರು ಒಂದು ಒಳ್ಳೆ ರೀತಿಯಲ್ಲಿ ಪ್ರತಿಕ್ರಿಯೆ ನೀಡ್ತಾ ಇದ್ದಾರೆ. ನೋಡೋಣ, ಅದನ್ನು ಒಂದು ನೀಗಿಸಿದ್ರೆ ಅವಾಗ ನಮ್ಮ ಒಂದು ಹಂತದಲ್ಲಿ ನಮ್ಮ ಒಂದು ಸಮಸ್ಯೆ ಬಗೆಹರಿಸಕ್ಕೆ ಸಾಧ್ಯ ಆಗ್ತದೆ. ಅದು ಬಗೆಹರಿಸಲೇಬೇಕು, ಅದನ್ನ ನಾನು ಒಪ್ಕೊಳ್ತೀನಿ. ಆದರೆ ಎಲ್ಲ ಗೊತ್ತಾ ನಿಮಗೆ, ಆರ್ಥಿಕ ಇಲಾಖೆ ಎಲ್ಲ ನೋಡಿಕೊಂಡು ತೀರ್ಮಾನ ಮಾಡ್ಬೋದು.
District district surgeon sir.
sir, ಮುಂದಿನ ವರ್ಷದ ಸಾಲಿನಲ್ಲಿ.